ನಮಃ. 23ನೆಯ ಅಲ್ಲಮಪ್ರಭು ಪತ್ತಿನ ಸಹಕಾರ ಸಂಘದ ಸಾಮಾನ್ಯ ಸಭೆಯು ನಮ್ಮ ಕಚೇರಿಯ ಆಡಳಿತದ ಜಾಗದಲ್ಲಿ ಜರುಗಿದೆ. ಯಶಸ್ವಿಯಾಗಿ ನಾವು ಈ ಸಾಮಾನ್ಯ ಸಭೆಯನ್ನು ನಡೆಸಿಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಈಗ ಒಂದು ಬ್ರ್ಯಾಂಚು KRE ಸೊಸೈಟಿಯಲ್ಲಿ ಮಾಡಿದ್ದೇವೆ. ಈಗ ಮೂರನೇ ಬ್ರ್ಯಾಂಚು ಅಂಬೇಡ್ಕರ್ ಸರ್ಕಲ್ ಹತ್ತಿರ ನಾವು ಇನ್ನು ಕೆಲವೇ ದಿವಸದಲ್ಲಿ ಮಾಡುತ್ತಲಿದ್ದೇವೆ. ಪರ್ಮಿಷನ್ ತಗೋತಿಗೆ ನಾವು ಆ ಮೂರನೇ ಬ್ರ್ಯಾಂಚು ಕೂಡ ಮಾಡ್ಲತ್ತಿದ್ದೇವೆ. ಇನ್ನು ಒಂದು ವರ್ಷದಾಗ ನಾವು 25ನೇ ವರ್ಷ ಕಾಲಿಡಲಿದ್ದೇವೆ. ಅದಕ್ಕೆ ಸಿಲ್ವರ್ ಜುಬ್ಲಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು ಎಲ್ಲ ನಮ್ಮ ಸಂಘದ ಆಡಳಿತ ಮಂಡಳಿಯವರಿಗೂ, ಸದಸ್ಯರಿಗೂ, ಗಿರಾಕಿಗಳಿಗೂ ಎಲ್ಲರಿಗೂ ಬೇಡಿಕೊಳ್ಳುತ್ತೇನೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಕುಶಾಲರಾವ್ ಪಾಟೀಲ್, ಅಧ್ಯಕ್ಷರು, ಅಲ್ಲಮಪ್ರಭು ಪತ್ತಿನ ಸಹಕಾರ ಸಂಘ, ಬೀದರ್.
ಅಲ್ಲಮಪ್ರಭು ಪತ್ತಿನ ಸಹಕಾರ ಸಂಘ ಇವತ್ತು ಏನು ಜನರಲ್ ಬಾಡಿ ಮೀಟಿಂಗ್ ಆಯಿತು, ಭಾಳ ಯಶಸ್ವಿ ಆಯಿತು. ಈ ನಮ್ಮ ಬೀದರ್ ತಾಲೂಕು ಅಂತ ಹೇಳಿ ನಮ್ದೇನು ಅಲ್ಲಮಪ್ರಭು ಪತ್ತಿನ ಸಹಕಾರ ಸಂಘ ನಮ್ಮ ನೋಂದಣಿಯಾಗಿದೆ. ಬೀದರ್ ತಾಲೂಕದವರು ಭಾಳ, ನಗರದವರು ಭಾಳ ನಮ್ಗೆ ಇದು ಕೊಟ್ಟು ನಮ್ಮಲ್ಲಿ ಗಿರಾಕಿನೂ ಮಾಡ್ತಾ ಇದ್ದಾರೆ. ಬೆಳ್ಳಿ ಬಂಗಾರ ಅಡವು ಸಾಲನೂ ಇದೆ ಮತ್ತು FDನೂ ಭಾಳ ನಾವು ಇಂಟ್ರೆಸ್ಟ್ ಸರಿಯಾಗಿ ಕೊಡ್ತಾ ಇದ್ದೀವಿ. ಮತ್ತು ನಾವು ಗ್ರಾಹಕರಿಗೆ ಭಾಳ ಯಾಕೆ ಬಂದ್ರೂ ಅವ್ರಿಗೆ ಸರ್ವಿಸ್ ಕೊಡ್ತಾ ಇದ್ದೀವಿ. ಇದೆಲ್ಲ ನಮ್ಮ ಗ್ರಾಹಕರಿಗೆ ಇಷ್ಟು ಎಲ್ಲ ಇದು ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಮ ನಗರ, ಬೀದರ್ ನಗರದ ಎಲ್ಲ ಗ್ರಾಹಕರಿಗೂ, ನಮ್ಮ ಸದಸ್ಯರಿಗೂ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇನೆ.